ಇವತ್ತು 2025ರಲ್ಲಿ ಬೆಂಗಳೂರಿನ ಜನಸಂಖ್ಯೆ 101 ಕೋಟಿ 50 ಲಕ್ಷ ಹೋಗಿದೆ. ಬೆಂಗಳೂರು ನಗರದ ಹಿತಕ್ಕೋಸ್ಕರ ಹೋರಾಡ್ತಾ ಇರ್ತಕ್ಕಂಥ ಬಹಳಷ್ಟು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ. ಆಡಳಿತದ ಅಧಿಕಾರದ ಕ್ರೋಢೀಕರಣ ಆಗಿದೆ, ಪಾರದರ್ಶಕತೆ ಇಲ್ಲ, ಭ್ರಷ್ಟಾಚಾರಕ್ಕೆ ಬಹಳಷ್ಟು ಅವಕಾಶಗಳು ಇಂಥ ಒಂದು ಸಂಘಟನೆಯಲ್ಲಿ ಆಗಿದೆ. ಮೇಲೆ ಕೂಡ ಆಗ್ಬೇಕು, ತಳ ಹಂತದಲ್ಲಿ ಕೂಡ ಆಗ್ಬೇಕು. ಯಾಕಂದ್ರೆ ಬೆಂಗಳೂರು ನಗರದಲ್ಲಿ ದೊಡ್ಡ ಸಮಸ್ಯೆ ಇರೋದು ಅಧ್ಯಕ್ಷರೇ, ಇವತ್ತು BBMP road ಹಾಕ್ತಾರೆ, 15 ದಿವಸಕ್ಕೆ BWSSB ಅನ್ನು ಅಗಿತಾರೆ.
ಮತ್ತೆ ಚರ್ಚೆ ಮಾಡಬಹುದು.
ಒಂದು ಮೇಯರು 11 ತಿಂಗಳ ಅವಧಿ, ಒಂದು ಕಮಿಷನರು 786 ಚದರ್ ಕಿಲೋಮೀಟರ್ಗೆ ಈ ವಿಸ್ತೀರ್ಣದಲ್ಲಿ ಆಡಳಿತ ನಡೆಸ್ತಾ ಇದ್ರು ಸನ್ಮಾನ್ಯ ಅಧ್ಯಕ್ಷರೇ. ಪ್ಯಾರಾಸ್ಟೇಟಲ್ ಏಜೆನ್ಸೀಸ್ BWSSB ಇರ್ಬೋದು, BMTC ಇರ್ಬೋದು, ಅವ್ರದೇ ಆದಂತ ಒಂದು ಅಸ್ತಿತ್ವ ಇಟ್ಕೊಂಡು ಯಾವುದೇ ಸಮನ್ವಯ ಇಲ್ಲದೆ ಈ ಅಧಿಕಾರ ವಿಕೇಂದ್ರೀಕರಣ ಆಗ್ಬೇಕು, ಡಿಸೆಂಟ್ರಲೈಸ್ ಆಗ್ಬೇಕು, ಪಾರದರ್ಶಕ ಆಗ್ಬೇಕು, ಅದ್ರ ಜೊತೆಗೆ ಭ್ರಷ್ಟಾಚಾರಕ್ಕೆ ಕಡಿವಾಣ ಆಗ್ಬೇಕು. ಬೆಂಗಳೂರು ನಗರದ ಅಭಿವೃದ್ಧಿ ಮತ್ತೆ ಆ ನಾಗರಿಕರಿಗೆ ಏನ್ ಸೌಲಭ್ಯಗಳು, ಏನ್ ಸರ್ವಿಸಸ್ ಒದಗಿಸಬೇಕು, ಒಂದು ಪರಿಣಾಮಕಾರಿ ರೀತಿಯಲ್ಲಿ ಒದಗಿಸಿ ಅಂತ ಹೇಳಿ ಒಂದು ಕೆಲವು ರೆಕಮೆಂಡೇಶನ್ಸ್, ಶಿಫಾರಿಸುಗಳು ಇವತ್ತು ಮಾಡಿದ್ದೇವೆ ಸನ್ಮಾನ್ಯ ಅಧ್ಯಕ್ಷರೇ.
ಏನಾಯ್ತು ಅಲ್ಲಿ ಅಶೋಕ್ ಅವರೇ? ಅಭಯ್,
ಇದರಲ್ಲಿ ಆಡಳಿತದ ಅಧಿಕಾರದ ಕ್ರೋಢೀಕರಣ ಆಗಿದೆ. ನಾವು ಈ ಶಿಫಾರಸುಗಳನ್ನು ಮಾಡಿ ತಮಗೆ ಒಪ್ಪಿಸ್ತಾ ಇದ್ದೀವಿ ಅಧ್ಯಕ್ಷರೇ.
ಓಕೆ.
ತಾವು ಏನ್ ತೀರ್ಮಾನ ಮಾಡ್ತೀರಿ ಆ ರೀತಿಯ ಕಾಯ್ದೆ ಆಗುತ್ತೆ, ಇದರಿಂದ ಬೆಂಗಳೂರು ನಗರಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳಕ್ ಬಯಸ್ತೇನೆ. 4ನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನು ಪರಿಶೀಲಿಸಿ ವರದಿ ನೀಡಲು ರಚಿಸಲಾಗಿರುವ ಕರ್ನಾಟಕ ವಿಧಾನಮಂಡಲದ ಜಂಟಿ ಪರಿಶೀಲನಾ ಸಮಿತಿಯ ವರದಿಯನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಅಶೋಕ್ ಸಿಂದಗಿ, ಮಧು ಬಂಗಾರಪ್ಪ ಅವರೇ, ನಾರಾಯಣ ಸ್ವಾಮಿ,
ಸನ್ಮಾನ್ಯ ಅಧ್ಯಕ್ಷರೇ,
ಸ್ವಲ್ಪ ಜೋರಾಗಿ ಮಾತಾಡಿ.
ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿತ್ವ ಮತ್ತು ಅವರ ಕನಸಿನ ಫಲವಾಗಿ ಉದಯಿಸಿದ ಈ ಬೆಂಗಳೂರು ನಗರ, ಈ ನಗರದ ಆಡಳಿತವನ್ನು ಹೊಸ ಆಯಾಮ ಕೊಡಬೇಕು ಅಂತ ಸರ್ಕಾರ ಮತ್ತೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು d.k. Shivakumar ಅವರು ಒಂದು ಬಿಲ್ ಅನ್ನು ಈ ಸದನದ ಮುಂದೆ ತಂದಿದ್ರು. ಎಲ್ಲ ಸದಸ್ಯರ ಒಂದು ಸಲಹೆ ಏನಿತ್ತು ಮತ್ತು ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರು ಈ ಬಿಲ್ಲು ಒಂದು ಸದನ ಸಮಿತಿಗೆ ವಹಿಸಬೇಕು ಅಂತ ಆಗ್ರಹಿಸಿದಾಗ ತಾವು ಒಂದು ಸದನ ಸಮಿತಿಯನ್ನು ರಚನೆ ಮಾಡಿದ್ರಿ. ಆ ಸದನ ಸಮಿತಿಗೆ ನಮ್ಮನ್ನು ಕೂಡ ತಾವು ಸದಸ್ಯರಾಗಿ ನೇಮಕ ಮಾಡಿದ್ರಿ. ತಮಗೆ ಧನ್ಯವಾದಗಳನ್ನು ಹೇಳ್ತಾ, ಆ ಸಮಿತಿಯ ಎಲ್ಲ ಸದಸ್ಯರು ನನಗೆ ಆ ಸಮಿತಿಯ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸಿಕೊಟ್ರು. ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಹೇಳ್ತಾ, ಆ ಸಮಿತಿಯ ಎಲ್ಲ ಸದಸ್ಯರು ಸಂಪೂರ್ಣವಾದಂತ ಸಹಕಾರಗಳನ್ನು ನಮಗೆ ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಅದರ ಜೊತೆ ಜೊತೆಗೆ ಸನ್ಮಾನ್ಯ ಅಧ್ಯಕ್ಷ, ನಾವು ಈ ಸಮಿತಿಯಲ್ಲಿ ನಗರಾಭಿವೃದ್ಧಿ ಇಲಾಖೆಯ ಎಲ್ಲ ಆಫೀಸರ್ ಜೊತೆಗೆ, ಸಂಸದೀಯ ವ್ಯವಹಾರಗಳು, ಶಾಸನ ರಚನಾ ಇಲಾಖೆ ಮತ್ತು ಕಾನೂನು ಇಲಾಖೆ ಎಲ್ಲ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ ನಡೆಸಿದ್ವಿ. ಸುಮಾರು 19 ಅಧಿಕೃತವಾದಂತ ಸಭೆಗಳನ್ನು ನಡೆಸಿದ್ವಿ. 20ನೇ ಅಧಿಕೃತವಾದಂತ ಸಭೆಯಲ್ಲಿ ತಮಗೆ ಭೇಟಿ ಮಾಡಿ ಈ ವರದಿಯನ್ನು ನಾವು ಒಪ್ಪಿಸಿದ್ವಿ. ಇದರಲ್ಲಿ ನಾವು ಎಲ್ಲ ಕಾನೂನಿನ ತಜ್ಞರ ಜೊತೆಗೆ ಚರ್ಚೆ ಮಾಡಿದ್ವಿ ಅಧ್ಯಕ್ಷರೇ. ಅಡ್ವೊಕೇಟ್ ಜನರಲ್ ಜೊತೆಗೆ ಸಭೆ ನಡೆಸಿದ್ವಿ. ಮತ್ತೆ ಈ ಸಮಿತಿ BS Patil ಅವರ ನೇತೃತ್ವದಲ್ಲಿ ಬ್ರ್ಯಾಂಡ್ Bangalore ಸಮಿತಿ ಏನಾಗಿದೆ ಅವ್ರ ಜೊತೆಗೂ ಕೂಡ ಸಮಾಲೋಚನೆ ನಡೆಸಿ, ಬೆಂಗಳೂರು ನಗರದ ಎಲ್ಲ ಶಾಸಕರ ಜೊತೆಗೆ ಒಂದು ಸಭೆಯನ್ನು ನಡೆಸಿ, ಅದರ ಜೊತೆ ಜೊತೆಗೆ ಬೆಂಗಳೂರು ನಗರದ ಹಿತಕ್ಕೋಸ್ಕರ ಹೋರಾಡ್ತಾ ಇರ್ತಕ್ಕಂಥ ಬಹಳಷ್ಟು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ, ಸಂಘ ಸಂಸ್ಥೆಗಳಿದ್ದಾವೆ, ಇಂಡಿವಿಜುವಲ್ಸ್ ಇದ್ದಾರೆ. ಅವ್ರ ಜೊತೆಗೆ ಎಲ್ಲಾನು ನಾವು ಸಮಾಲೋಚನೆಗಳನ್ನು ನಡೆಸಿ ಬೆಂಗಳೂರು ನಗರದ ಎಲ್ಲ ವಲಯಗಳಲ್ಲಿ ಪಬ್ಲಿಕ್ ಹಿಯರಿಂಗ್ಸ್ ಅನ್ನು ನಾವು ಕಂಡಕ್ಟ್ ಮಾಡಿ 3 ದಿವಸಗಳ ಕಾಲ ಎಲ್ಲ ಸಾರ್ವಜನಿಕರ ಸಲಹೆಗಳನ್ನು ಕೂಡ ಪಡೆದಿದ್ದೇವೆ ಸನ್ಮಾನ್ಯ ಅಧ್ಯಕ್ಷರೇ. ಜೊತೆ ಜೊತೆಗೆ ಅವರ ಸಲಹೆಗಳನ್ನು ಇಮೇಲ್ ಮುಖಾಂತರ ಕೂಡ ಪಡ್ಕೊಂಡಿದ್ದೇವೆ. ಮತ್ತೆ ಸನ್ಮಾನ್ಯ ಅಧ್ಯಕ್ಷರೇ, ಇದು 2008ರಲ್ಲಿ ಬೃಹತ್ Bangalore ಮಹಾನಗರ ಪಾಲಿಕೆಯ ಘಟನೆ ಅದು ಎಸ್ಟಾಬ್ಲಿಷ್ ಮಾಡಿದ್ರು. ಆವಾಗ ಸುಮಾರು ಬೆಂಗಳೂರಿನ ಜನಸಂಖ್ಯೆ 70ರಿಂದ 75 ಲಕ್ಷವರೆಗೂ ಇತ್ತು ಸನ್ಮಾನ್ಯ ಅಧ್ಯಕ್ಷರೇ. ಇವತ್ತು 2025ರಲ್ಲಿ ಬೆಂಗಳೂರಿನ ಜನಸಂಖ್ಯೆ 101 ಕೋಟಿ 50 ಲಕ್ಷ ಹೋಗಿದೆ. ಪ್ಲಸ್ 1 ಕೋಟಿ ವಾಹನಗಳು ಕೂಡ ಈ ಬೆಂಗಳೂರು ನಗರದಲ್ಲಿ ಇದ್ದಾವೆ. ಮತ್ತೆ ನಾವು ನಮ್ಗೆ ಕಂಡು ಬಂದಿದ್ದು ಅಧ್ಯಕ್ಷರೇ, 786 ಚದರ ಸ್ಕ್ವೇರ್ ಕಿಲೋಮೀಟರ್ ಬೆಂಗಳೂರಿನ BBMPಯ ವಿಸ್ತರಣಾ. ಅದರಲ್ಲಿ ಒಂದು ಮೇಯರು 11 ತಿಂಗಳ ಅವಧಿ, ಒಂದು ಕಮಿಷನರು, 786 ಚದರ ಕಿಲೋಮೀಟರ್ಗೆ ಈ ವಿಸ್ತೀರ್ಣದಲ್ಲಿ ಆಡಳಿತ ನಡೆಸ್ತಾ ಇದ್ರು ಸನ್ಮಾನ್ಯ ಅಧ್ಯಕ್ಷರೇ. ಅದರ ಜೊತೆಗೆ ಬೆಂಗಳೂರು ನಗರದ BBMPನ ಸೆಪರೇಟ್ ಇದೆ, ಪ್ಯಾರಾಸ್ಟೇಟಲ್ ಏಜೆನ್ಸಿ ಇದೆ, BWSSB ಇರ್ಬೋದು, BMTC ಇರ್ಬೋದು, ಬೆಸ್ಕಾಂ ಇರ್ಬೋದು, ಮೆಟ್ರೋ ಇರ್ಬೋದು, ಹಲವಾರು ಏಜೆನ್ಸಿಗಳು ಅವ್ರದೇ ಆದಂತ ಒಂದು ಅಸ್ತಿತ್ವ ಇಟ್ಕೊಂಡು ಯಾವುದೇ ಸಮನ್ವಯ ಇಲ್ಲದೆ, ಕೋಆರ್ಡಿನೇಷನ್ ಇಲ್ಲದೆ, ಸಾಮರಸ್ಯ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ.
ಆಯ್ತು.
ಯಾವಾಗ ಸಮನ್ವಯ ಇಲ್ಲ, ಯಾವಾಗ ಕೋಆರ್ಡಿನೇಷನ್ ಇಲ್ಲ, ಹೊಂದಾಣಿಕೆ ಇಲ್ಲ, ಆಡಳಿತ ಸರಿಯಾದ ಒಂದು ಆಡಳಿತ ಕೊಡೋದಕ್ಕೆ, ಜನರಿಗೆ ಸೌಲಭ್ಯ ಒದಗಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ ಅಧ್ಯಕ್ಷರೇ. ಅದಕ್ಕೋಸ್ಕರ ನಾವು ಒಂದು ಕೆಲವು ರೆಕಮೆಂಡೇಶನ್ಸ್, ಶಿಫಾರಿಸುಗಳು ಇವತ್ತು ಮಾಡಿದ್ದೇವೆ ಸನ್ಮಾನ್ಯ ಅಧ್ಯಕ್ಷರೇ. ಇದರಲ್ಲಿ ಆಡಳಿತದ ಅಧಿಕಾರದ ಕ್ರೋಢೀಕರಣ ಆಗಿದೆ, ಪಾರದರ್ಶಕತೆ ಇಲ್ಲ, ಭ್ರಷ್ಟಾಚಾರಕ್ಕೆ ಬಹಳಷ್ಟು ಅವಕಾಶಗಳು ಇಂಥ ಒಂದು ಸಂಘಟನೆಯಲ್ಲಿ ಆಗಿದೆ. ಅದಕ್ಕೋಸ್ಕರ ಪಾರದರ್ಶಕವಾಗಿ ಅಧಿಕಾರ ಡಿಸೆಂಟ್ರಲೈಸ್ ಆಗಬೇಕು. ಆಗದೆ ಇದ್ರೆ ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡುತ್ತೆ ಮತ್ತೆ ಉತ್ತಮ ಆಡಳಿತವನ್ನು ಕೊಡೋದಕ್ಕೆ ಸಾಧ್ಯವಾಗುದಿಲ್ಲ, ಪರಿಣಾಮಕಾರಿ ಆಡಳಿತವನ್ನು ಕೊಡೋದಕ್ಕೆ ಸಾಧ್ಯವಾಗಿಲ್ಲ. ಅದಕ್ಕೋಸ್ಕರ ಈ ಕಾರ್ಪೊರೇಷನ್ಸ್, ನಗರ ಪಾಲಿಕೆಗಳು ಇರತಕ್ಕಂಥ BBMP ಮರು ವಿಂಗಡಣೆ ಮಾಡಿ ಬೇರೆ ಬೇರೆ ನಗರ ಪಾಲಿಕೆಯಲ್ಲಿ ಒಂದು ಆಡಳಿತ ನಡೆಸ್ತಕ್ಕಂಥ ಒಂದು ನಾವು ಶಿಫಾರಿಸನ್ನು ಮಾಡಿದ್ದೇವೆ. ಹಲವಾರು ಶಿಫಾರಿಸುಗಳನ್ನು ನಾವು ಮಾಡಿದ್ದೇವೆ ಅಧ್ಯಕ್ಷರೇ.
ರೈಟ್, ವರದಿ.
ಮೇಯರಿನ ಟೆನ್ಯೂರ್ ಬಗ್ಗೆನೂ ಕೂಡ ಶಿಫಾರಿಸ್ ಮಾಡಿದ್ದೇವೆ. ಜಾಸ್ತಿ ಡೀಟೇಲ್ ಆಗಿ ನಾನು ಹೋಗ್ತಾ ಇಲ್ಲ.
ಓಕೆ.
ನಾನು ಇಷ್ಟೇ ಹೇಳ್ತಾ ಇದ್ದೇನೆ, ಎಲ್ಲ ರೀತಿಯ ಒಂದು ಕೋಆರ್ಡಿನೇಷನ್, ಒಂದು ಸಮನ್ವಯತೆ ಆಗ್ಬೇಕು, ಮೇಲೆ ಕೂಡ ಆಗ್ಬೇಕು, ತಳ ಹಂತದಲ್ಲಿ ಕೂಡ ಆಗ್ಬೇಕು.
ಓಕೆ.
ಯಾಕಂದ್ರೆ ಬೆಂಗಳೂರು ನಗರದಲ್ಲಿ ದೊಡ್ಡ ಸಮಸ್ಯೆ ಇರೋದು ಅಧ್ಯಕ್ಷರೇ, ಇವತ್ತು BBMP road ಹಾಕ್ತಾರೆ, 15 ದಿವಸಕ್ಕೆ BWSSB ಅನ್ನು ಅಗಿತಾರೆ.
ಮತ್ತೆ ಚರ್ಚೆ ಮಾಡ್ಬೋದು. ಎಸ್,
ಯಾವುದೇ ರೀತಿಯ ಹೊಂದಾಣಿಕೆ ಸಮನ್ವಯ ಇಲ್ಲದೆ ಇರತಕ್ಕಂಥ ಸಂಘಟನೆಗಳು ಇವತ್ತು ಸಮನ್ವಯವಾಗಿ ಎಲ್ಲರೂ ಕೋಆರ್ಡಿನೇಟ್ ಆಗಿ ಕೆಲಸ ಮಾಡಬೇಕು. ಅಧಿಕಾರ ವಿಕೇಂದ್ರೀಕರಣ ಆಗ್ಬೇಕು, ಡಿಸೆಂಟ್ರಲೈಸ್ ಆಗ್ಬೇಕು, ಪಾರದರ್ಶಕ ಆಗ್ಬೇಕು, ಅದ್ರ ಜೊತೆಗೆ ಭ್ರಷ್ಟಾಚಾರಕ್ಕೆ ಕಡಿವಾಣ ಆಗ್ಬೇಕು. ಬೆಂಗಳೂರು ನಗರದ ಅಭಿವೃದ್ಧಿ ಮತ್ತೆ ಆ ನಾಗರಿಕರಿಗೆ ಏನ್ ಸೌಲಭ್ಯಗಳು, ಏನ್ ಸರ್ವಿಸಸ್ ಒದಗಿಸಬೇಕು, ಒಂದು ಪರಿಣಾಮಕಾರಿ ರೀತಿಯಲ್ಲಿ ಒದಗಿಸಿ ಅಂತ ಹೇಳಿ ನಾವು ಈ ಶಿಫಾರಸುಗಳನ್ನು ಮಾಡಿ ತಮಗೆ ಒಪ್ಪಿಸ್ತಾ ಇದ್ದೀವಿ ಅಧ್ಯಕ್ಷರೇ.
ಏನಾಯ್ತು ಅಲ್ಲಿ? ಅಶೋಕ್, ಅಶೋಕ್ ಅವ್ರೆ, ಅಬ್ಬಾಯ್. ಓಕೆ.
ತಾವು ಇದನ್ನು ಸದನದ ಮುಂದೆ ತಾವು ಏನ್ ತೀರ್ಮಾನ ಮಾಡ್ತೀರಿ ಆ ರೀತಿಯ ಕಾಯ್ದೆ ಆಗುತ್ತೆ. ಇದರಿಂದ ಬೆಂಗಳೂರು ನಗರಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳಕ್ ಬಯಸ್ತೇನೆ. ಧನ್ಯವಾದಗಳು.
ಓಕೆ.